Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆದಂತಹ ಶಾಪ್ನ ತೋರಿಸ್ತಾ ಇದ್ದೀನಿ. ಈ ಶಾಪ್ ಇನ್ನು ಒನ್ ಮಂತ್ ಮಾತ್ರ ಇರುತ್ತೆ. ಸೊ ಈ ಶಾಪ್ನ ಕ್ಲೋಸ್ ಮಾಡ್ತಿರೋದ್ರಿಂದ ಎಲ್ಲ ರೀತಿಯ ಗ್ಯಾರಂಟಿ ಜ್ಯುವೆಲರಿಗಳನ್ನ ನಿಮಗೆ ಅರ್ಧ ಬೆಲೆಗೆ ಸೇಲ್ ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗು ನಿಮಗೆ ಐವತ್ತು ರೂಪಾಯಿಂದನೂ ಕೂಡ ಜ್ಯುವೆಲರಿಗಳು ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ನೂರು ರೂಪಾಯಿ ಇದ್ದರೆ ಅರ್ಧ ರೇಟ್ಗೆ, ಅಂದರೆ ಐವತ್ತು ರೂಪಾಯಿಗೆ ನಿಮಗೆ ಜ್ಯುವೆಲರಿ ಸಿಗುತ್ತೆ. ಹಾಗೆ ಸಾವಿರ ರೂಪಾಯಿ ಇದ್ದರೆ ಐನೂರು ರೂಪಾಯಿ. ಈ ಥರ ಒಡವೆಗಳನ್ನ ಆಫ್ ಪ್ರೈಸ್ಗೆ ಸೇಲ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ತುಂಬ ರೀಸನಬಲ್ ಪ್ರೈಸ್ ಇರುತ್ತೆ ಮತ್ತು ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಎಲ್ಲವೂ ಕೂಡ ಗ್ಯಾರಂಟಿ ಇಮಿಟೇಷನ್ ಜ್ಯುವೆಲ್ರಿಗಳು. ಐವತ್ತು ರೂಪಾಯಿಂದ ಶುರುವಾದರೆ ನಿಮಗೆ ಅಪ್ ಟು ಹತ್ತು ಸಾವಿರವರೆಗೂ ಪ್ರೈಸಸ್ ಇರುವಂತಹ ಒಡವೆಗಳೆಲ್ಲವೂ ಕೂಡ ನಿಮಗೆ ಅರ್ಧಕ್ಕರ್ಧ ಬೆಲೆಗೆ ಸೇಲ್ ಮಾಡ್ತಿದ್ದಾರೆ. ತುಂಬಾ ಸೂಪರ್ ಆಗಿರುವಂತಹ ಒಡವೆಗಳು ಫ್ರೆಂಡ್ಸ್. ಸೊ ಮಿಸ್ ಮಾಡ್ಕೋಬೇಡಿ. ಈ ಶಾಪ್ ಇನ್ನು ತರ್ಟಿ ಡೇಸ್ ಮಾತ್ರ ಓಪನ್ ಇರುತ್ತೆ ಫ್ರೆಂಡ್ಸ್, ನಂತರ ಕ್ಲೋಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಕೊರಿಯರ್ ಫೆಸಿಲಿಟಿ ಇರೋದಿಲ್ಲ, ನೀವು ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಈ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರೋ ಅವಿನ್ಯೂ ಮೇನ್ ರೋಡಲ್ಲೇ ಲೊಕೇಟ್ ಆಗಿರುತ್ತೆ. ಚಿಕ್ಕಪೇಟೆ ಹತ್ರ ಬರೋ ಮೆಟ್ರೋ ಸ್ಟೇಷನ್ನು ಅಥವಾ ಸಿಟಿ ಮಾರ್ಕೆಟ್ ಬಸ್ ಸ್ಟ್ಯಾಂಡಿಂದ ಒಂದು five to seven minutes walkable ಡಿಸ್ಟೆನ್ಸಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಆ್ಯಂಡ್ ನಿಮ್ಗೆ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರ ಅಡ್ರೆಸ್ನ ಗೈಡ್ ಮಾಡ್ತಾರೆ. ನಾನು ಕೂಡ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಇವರ ಕಂಪ್ಲೀಟ್ ಅಡ್ರೆಸ್ನ ಮೆನ್ಷನ್ ಮಾಡಿರ್ತೀನಿ. ನಾನು ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್, ಏನೆಲ್ಲ ವೆರೈಟೀಸ್ ಸಿಗುತ್ತೆ ಅಂತ. ಪೂರ್ತಿ ವಿಡಿಯೋ ವಾಚ್ ಮಾಡಿ, ಎಲ್ಲದಕ್ಕೂ ವಿತ್ ಪ್ರೈಸಸ್ ಎಷ್ಟಾಗುತ್ತೆ ಅಂತ ಕೂಡ ತಿಳಿಸಿರ್ತೀನಿ. ಬನ್ನಿ ಈಗ ವೆರೈಟೀಸ್ನ ನೋಡ್ಕೊಂಬರೋಣ. ಆ್ಯಂಡ್ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಶ್ರೀ ಸಾಯಿ imitation jewellery ಅನ್ನೋ ಇವರು ಶಾಪ್ ನೇಮ್ ಬಂದು ಇದು ಅವಿನ್ಯೂ ಮೇನ್ ರೋಡಲ್ಲೇ ಲೊಕೇಟ್ ಆಗಿರುತ್ತೆ. ಆಪೋಸಿಟ್ ನಿಮಗೆ ತನಿಷ್ಕ್ ಮೆಟಲ್ ಮತ್ತು ಸಂತೋಷ್ ಇಂಪೆಕ್ಸ್ ಅನ್ನೋ ಒಂದು ಶಾಪ್ಗಳಿರುತ್ತೆ ಫ್ರೆಂಡ್ಸ್. ಅದರ ಆಪೋಸಿಟ್ಗೆ ನಿಮಗೆ ಶ್ರೀ ಸಾಯಿ imitation jewellery ಅನ್ನೋದು ಶಾಪು ಲೊಕೇಟ್ ಆಗಿರುತ್ತೆ ನೋಡಿ. ಹಾಗೆ ಹೊರಗಡೆ ಕೂಡ ಬೋರ್ಡ್ ಹಾಕಿದ್ದಾರೆ. So shop closing offer fifty percent discount ಅಂತ. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸು ಫ್ರೆಂಡ್ಸ್, ತುಂಬ ಸೂಪರ್ ಆಗಿರುವಂತಹ imitation jewellery, ಗ್ಯಾರಂಟಿ ಜ್ಯುವೆಲ್ರಿಗಳನ್ನ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿದ್ದಾರೆ. ನಾನು ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ತುಂಬಾ ರಶ್ ಆಗಿಬಿಟ್ಟಿತ್ತು ಶಾಪು. ಸೊ ಬನ್ನಿ ಶಾಪ್ ಅವ್ರನ್ನ ಮಾತಾಡ್ಸ್ಕೊಂಬರೋಣ, ಏನಕ್ಕೆ ಆಫರ್ ಇಟ್ಟಿದ್ದಾರೆ ಅಂತ ಕೇಳ್ಕೊಂಬರೋಣ.
Hello madam.
ಶಾಪ್ ಅಡ್ರೆಸ್ ಹೇಳಿ ಸರ್.
ಮೇಡಮ್, ಇದು ಅವನಿ ರೋಡ್ ಮೇನ್ ರೋಡಲ್ಲಿ.
ಓಕೆ, ಏನಕ್ಕೆ ಆಫರ್ ಇಟ್ಟಿದ್ದೀರಾ ಸರ್ ಇವಾಗ?
ಶಾಪ್ ಮೇಡಮ್, offer shop ಶಾಪ್ ಇನ್ನೊಂದು ಮಂತಲ್ಲಿ ಕ್ಲೋಸ್ ಆಗ್ತದೆ ಶಾಪು.
ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಇಟ್ಟಿದ್ದೀರಾ, ಏನಕ್ಕೆ? ಓಕೆ,
ಅದಕ್ಕೋಸ್ಕರ ಫಿಫ್ಟಿ ಪರ್ಸೆಂಟ್ ಆಫರ್ ಇಟ್ಟಿದ್ದೀವಿ.
ಎಲ್ಲ ಐಟಮ್ಸು ಫಿಫ್ಟಿ ಪರ್ಸೆಂಟ್ ಆಫರು.
ಸ್ಟಾಕ್ ಎಲ್ಲ ಕ್ಲೋಸ್ ಮಾಡೋಕ್ಕೆ ಎಲ್ಲದಕ್ಕೂ ಫ್ಲಾಟ್, ಎಲ್ಲದಕ್ಕೂ ಫೈವ್ ಹಂಡ್ರೆಡು, ಏಯ್ಟ್ ಹಂಡ್ರೆಡ್ ಇದ್ದರೆ ಫೋರ್ ಹಂಡ್ರೆಡ್, ಆ ಥರ ಎಲ್ಲದಕ್ಕೂ ಆಫರ್ ಇದೆ.
ಈಗ ತೌಸಂಡ್ ರುಪೀಸ್ ಇದ್ದರೆ ಐನೂರು ರೂಪಾಯಿ, ಫೋರ್ ಹಂಡ್ರೆಡ್ ಆ ಥರ. ಓಕೆ, ಇನ್ನು ಒನ್ ಮಂತ್ ಇರುತ್ತಾ?
ಇನ್ನೊಂದು ತಿಂಗಳು ಇದೆ ಆಫರು. ಹೌದು ಮೇಡಮ್, ಒಂದೊಂದು ತಿಂಗಳಿದೆ.
ಆಮೇಲೆ ಶಾಪ್ ಕ್ಲೋಸ್ ಆಗುತ್ತೆ.
ಶಾಪ್ ಕ್ಲೋಸ್ ಆಗುತ್ತೆ ಆಮೇಲೆ.
ಓಕೆ, ಅದಕ್ಕೆ ಆಫರ್ ಇಟ್ಟಿದ್ದೀರಾ, ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ.
ಆಫರ್ ಇಟ್ಟಿದ್ದೀವಿ, ಹೌದು. ಹೌದು ಮೇಡಮ್.
ಸೊ ಎಲ್ಲ ಗ್ಯಾರಂಟಿ ಐಟಮ್ಸ್ಗಳು.
ಎಲ್ಲ ಎಲ್ಲ ಗ್ಯಾರಂಟಿ ಐಟಮ್ಸೇ ಮೇಡಮ್, ಎಲ್ಲ ಪ್ರೀಮಿಯಂ ಐಟಮ್ಸೇ.
ಸೊ ತುಂಬ ರೀಸನಬಲ್ ಪ್ರೈಸು, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತಹ ಕಲೆಕ್ಷನ್ಸ್ಗಳು.
ಹೌದು ಮೇಡಮ್, ಎಲ್ಲ ಪ್ರೀಮಿಯಮ್ಮೇ. ಬ್ಯಾಂಗಲ್ಸ್ ಆಗಿರ್ಬೋದು, ನೆಕ್ಲೆಸ್.
ಸೊ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಯಾವುದಿಂದ ಶುರುವಾಗುತ್ತೆ ಸರ್ ಬ್ಯಾಂಗಲ್ಸು?
ಮೇಡಮ್, ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಬ್ಯಾಂಗಲ್ಸ್ ಇದೆ.
ಇನ್ನೂರು ರೂಪಾಯಿಂದನೂ ಬ್ಯಾಂಗಲ್ ಸಿಗುತ್ತೆ.
ಹೌದು, ನಿಮಗೆ ಆಫರ್ ಹೋದರೆ ನೂರು ರೂಪಾಯಿಗೆ ಸಿಗುತ್ತೆ ಮೇಡಮ್.
ಸೊ ಇನ್ನೂರು ರೂಪಾಯಿ ಇದ್ದರೆ ನೂರು ರೂಪಾಯಿಗೆ ಸಿಗುತ್ತೆ. ಓಕೆ ಓಕೆ ಸೊ ನೆಕ್ಸ್ಟ್ ತೋರಿಸಿ ಸರ್.
ನೋಡಿ, ಈ ಥರ ಸ್ಟೋನ್ ಬ್ಯಾಂಗಲ್ಸ್ ಎಲ್ಲ ಇದೆ.
ಓಕೆ ಓಕೆ
ಇದು ಕೂಡ ಆಫರ್ ಇದೆ. ಇದೆಲ್ಲ ನಿಮಗೆ ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ ಇದೆ. Six hundred, five hundred, four hundred ಆ ಥರ ಬರುತ್ತೆ.
ಓಕೆ ನೋಡಿ, ಸ್ಟಾರ್ಟಿಂಗ್ ತೌಸಂಡ್ ರುಪೀಸ್ ಇದೆ ಅಂತೆ. ಸೊ ಇದೆಲ್ಲ ನಿಮಗೆ ಸಿಕ್ಸ್ ಹಂಡ್ರೆಡು ಫೈವ್ ಹಂಡ್ರೆಡ್ಗೆ ಸಿಕ್ಬಿಡುತ್ತೆ.
ಫೈವ್ ಹಂಡ್ರೆಡ್ ಆ ಥರ ಬರುತ್ತೆ ಸ್ಟೋನ್ ಬ್ಯಾಂಗಲ್ಸ್.
ಇದರಲ್ಲಿ ತುಂಬ ವೆರೈಟೀಸ್ ಇದೆ ನೋಡಿ, ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ. ಶಾಪ್ ವಿಸಿಟ್ ಮಾಡಬೇಕು. ಕೊರಿಯರ್ ಫೆಸಿಲಿಟಿ ಇಲ್ಲ ಅಲ್ವಾ?
ಕೊರಿಯರ್ ಇಲ್ಲ ಮೇಡಮ್, Courier special.
ಕೊರಿಯರ್ ಇಲ್ಲ. So ಆಫರ್ ಇಟ್ಟಿರೋದ್ರಿಂದ ನೀವು ಶಾಪ್ ವಿಸಿಟೇ ಮಾಡಬೇಕು. ಅವಿನ್ಯೂ ಮೇನ್ ರೋಡಲ್ಲೇ ಬರುತ್ತೆ. ಮಾರ್ಕೆಟಿಂದ ಅಥವಾ ಮೆಟ್ರೋ ಸ್ಟೇಷನಿಂದ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ಇವರ ಶಾಪ್ ಇರುತ್ತೆ ಫ್ರೆಂಡ್ಸ್. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ, ಅಡ್ರೆಸ್ನ ಗೈಡ್ ಮಾಡ್ತಾರೆ ಸರ್. ಈ ಥರದ್ದು
ಮೇಡಮ್, ಇದೆಲ್ಲ ಕಡಗಳು, ಆ್ಯಂಟಿಕ್ ಕಡಗಳು.
ಓಕೆ
ಇದೆಲ್ಲ ಪೇರ್ ನಿಮಗೆ two thousand two thousand five hundred ಬರುತ್ತೆ.
pair two thousand ಓಕೆ
discount ಹಾಂ ಟೂ ತೌಸಂಡ್ ಆ ಥರ ಇದೆ. ನಿಮಗೆ ಡಿಸ್ಕೌಂಟ್ ಹೋದರೆ ಪೇರ್ ನಿಮಗೆ ಒಂದು two thousand thousand two fifty ಆ ಥರ ಬರುತ್ತೆ
thousand thousand two ಫಿಫ್ಟಿಯಲ್ಲಿ ಸಿಕ್ಬಿಡುತ್ತೆ. ಓಕೆ ಸರ್. ಈ ಥರ ಬ್ಯಾಂಗಲ್ಸು ಸರ್?
ನೋಡಿ ಈ ಥರ.
ಹಾಂ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಮೇಡಮ್, ಇದು ಸಿಕ್ಸ್ ಬ್ಯಾಂಗಲ್, ಫೋರ್ ಬ್ಯಾಂಗಲ್ಸ್ ನಿಮಗೆ six hundred, four hundred, five hundred ಆ ಥರ ಇದೆ.
okay
ಅದಕ್ಕೂ ಡಿಸ್ಕೌಂಟ್ ಇದೆ, ಎಲ್ಲದಕ್ಕೂ ಡಿಸ್ಕೌಂಟ್ ಇದೆ.
ಓಕೆ ನೋಡಿ, ಅದರಲ್ಲಿ ಅವ್ರು ಏನು ಪ್ರೈಸ್ ಹೇಳ್ತಿದ್ದಾರೆ ಅದರಲ್ಲಿ ಹಾಫ್ ಪ್ರೈಸ್ ಆಗುತ್ತೆ. ಸಿಕ್ಸ್ ಹಂಡ್ರೆಡ್ ಇದ್ದರೆ ತ್ರೀ ಹಂಡ್ರೆಡ್ ಆಗುತ್ತೆ. ಸೊ ಈ ಥರ ತುಂಬ ವೆರೈಟೀಸ್ ಇದೆ ನೋಡಿ, ಇಲ್ಲೆಲ್ಲ ಫುಲ್ ಇಟ್ಟಿದ್ದಾರೆ. ಸೊ ಶಾಪ್ ವಿಸಿಟ್ ಮಾಡಿದ್ರೆ ನೀವು ಮೋರ್ ವೆರೈಟಿ ನೋಡ್ಬೋದು ಫ್ರೆಂಡ್ಸ್, ತುಂಬ ವೆರೈಟೀಸ್ ಇದೆ. ಸೊ ಈ ಥರ ನೆಕ್ಲೆಸ್ಗಳೆಲ್ಲ ಏನಾಗುತ್ತೆ ಸರ್ ಸ್ಟಾರ್ಟಿಂಗ್ ಪ್ರೈಸು?
ಮೇಡಮ್, ಒಂದೊಂದು ಒಂದೊಂದು ಪ್ರೈಸ್ ಇದೆ. ಸ್ಟಾರ್ಟಿಂಗ್ ನಿಮಗೆ ನೆಕ್ಲೆಸ್ ಅಂದರೆ ಏಯ್ಟ್ ಹಂಡ್ರೆಡ್, ತೌಸಂಡ್ ಇಂದೆಲ್ಲ ಬರುತ್ತೆ, ಶುರು ಆಗುತ್ತೆ.
ಏಯ್ಟ್ ಹಂಡ್ರೆಡಿಂದನೇ ಶುರುವಾಗುತ್ತೆ. ಸೊ ಏಯ್ಟ್ ಹಂಡ್ರೆಡ್ ಇದ್ದರೆ ಫೋರ್ ಹಂಡ್ರೆಡ್ ಸಿಗುತ್ತೆ.
ಅಂದರೆ ಫೋರ್ ಹಂಡ್ರೆಡ್ ಸಿಗುತ್ತೆ.
ಆ ಥರ ಕ್ರಿಸ್ಟಲ್ ಬೀಡ್ಸಲ್ಲಿ
ಕ್ರಿಸ್ಟಲ್ ಬೀಡ್ಸಲ್ಲಿ ನಿಮಗೆ ಕಲೆಕ್ಷನ್ಸು ಸ್ವಲ್ಪ ಇದೆ, ಎಲ್ಲ ಖಾಲಿಯಾಗಿದೆ.
ಇದೆಲ್ಲ ಸರ್ ಈ ಥರದ್ದು?
ಇದೆಲ್ಲ two thousand eight hundred, thousand two five.
Okay, so gold ಥರನೇ ಕಾಣಿಸುತ್ತೆ ಇದು. ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಇದೆಯಂತೆ. ಇದ್ರ ಮೇಲೆ ಪ್ರೈಸಸ್ ಹಾಕಿದ್ದಾರೆ, two thousand eight, two seven, two five ಈ ಥರ ಹಾಕಿದ್ದಾರೆ. ಸೊ ಅದರಲ್ಲಿ ಹಾಫ್ ಪ್ರೈಸ್ ಇರುತ್ತೆ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಏಡಿ ಸ್ಟೋನ್ ನೆಕ್ಲೆಸ್ಗಳು?
Two thousand, thousand five hundred,
thousand five ಹಂಡ್ರೆಡಿಂದ start ಆಗುತ್ತಾ, ಇಲ್ಲ ಅದಕ್ಕೂ ಕಡಿಮೆ ಇದೆಯಾ?
thousand five ಹಂಡ್ರೆಡಿಂದ ಟೆನ್ ತೌಸಂಡ್ವರೆಗೂ ಇದೆ.
ಟೆನ್ ತೌಸಂಡ್ವರೆಗೂ ಇದೆಯಾ? ಸೊ ಅದರಲ್ಲಿ ಹಾಫ್ ಪ್ರೈಸಸ್ಸು.
ಅದ್ರ ಮೇಲೆ ಆಫ್.
ಇದೆಲ್ಲ ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ ಇರುತ್ತೆ. ಸ್ಟಾರ್ಟಿಂಗ್ ತೌಸಂಡ್ ಫೈವ್ ಹಂಡ್ರೆಡಿಂದ ಶುರುವಾಗುತ್ತೆ. ಸೊ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ಒಂದು ಸೆವೆನ್ ಹಂಡ್ರೆಡು ಸೆವೆನ್ ಫಿಫ್ಟಿಯಲ್ಲಿ ನಿಮಗೆ ಏಡಿ ಸ್ಟೋನ್ ನೆಕ್ಲೆಸ್ಗಳು ಸಿಕ್ಬಿಡುತ್ತೆ. ಅದರಲ್ಲಿ ನೋಡಿ ಹೈ ಕ್ವಾಲಿಟಿ ಇರುವಂಥದ್ದೆಲ್ಲ ಸಿಗುತ್ತೆ. ಎಲ್ಲ ಫುಲ್ ಗ್ರ್ಯಾಂಡ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ. ಹಾಂ, ಕ್ರಿಸ್ಟಲ್ ಬೀಡ್ಸಲ್ಲಿ ಸರ್ ಇದೆಲ್ಲ ಸರ್?
ಇದರಲ್ಲಿ ಮೇಡಮ್ ಲಾಂಗು ಫೈವ್ ಹಂಡ್ರೆಡ್ ಇದೆ, ಟೂ ಫಿಫ್ಟಿಗೆ ಹಾಕ್ಕೊಡ್ತೀವಿ. ಶಾರ್ಟ್
ಓ, ಇದು ಟೂ ಫಿಫ್ಟಿಗೆ ಸಿಗುತ್ತೆ ಲಾಂಗು. ಫೈವ್ ಹಂಡ್ರೆಡ್ ಇರೋದು ಟೂ ಫಿಫ್ಟಿ, ಶಾರ್ಟ್ ಇರೋದು
ಟೂ ಫಿಫ್ಟಿಗೆ ಬರುತ್ತೆ. ಶಾರ್ಟು ತ್ರೀ ಹಂಡ್ರೆಡ್ ಇದೆ, ಒನ್ ಫಿಫ್ಟಿಗೆ ಹಾಕ್ಕೊಡ್ತೀವಿ.
Only one fifty.
Only one fifty madam.
Okay, ಬರೀ ಒನ್ ಫಿಫ್ಟಿಗೆ. ಸೊ ಇಷ್ಟೇ ಕಲೆಕ್ಷನ್ಸ್ ಇರೋದು, already ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿದೆ.
Colour colour
ಸೊ ಇನ್ನು ತರ್ಟಿ ಡೇಸ್ ನಿಮಗೆ ಟೈಮ್ ಇರುತ್ತೆ, ಅಷ್ಟರಲ್ಲಿ ಯಾರಿಗಾದ್ರೂ ಆದರೆ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ನಿಯರ್ ಮಾರ್ಕೆಟ್ ಹತ್ರ ಬರುತ್ತೆ ಶಾಪು. ಈ ಟೈಪಲ್ಲಿ ಸರ್
ಈ type madam thousand thousand five hundred ಎಲ್ಲ ಇದೆ. ಎಲ್ಲದಕ್ಕೂ ಡಿಸ್ಕೌಂಟ್ ಇದೆ.
ಓಕೆ, ಸೊ ಇದು ಕೂಡ ತೌಸಂಡ್ ರುಪೀಸ್ ಇದೆ. ಒಂದೊಂದು ಬೇರೆ ಬೇರೆ ಟೂ ತೌಸಂಡ್ ಹಂಡ್ರೆಡ್ ಇದೆ. ವಿತ್ ಇಯರಿಂಗ್ಸ್ ಇದೆ ಎಲ್ಲದಕ್ಕೂ, ವಿತ್ ಇಯರಿಂಗ್ಸು.
ಎಲ್ಲದಕ್ಕೂ.
ಸೊ ಅದರಲ್ಲಿ ಹಾಫ್ ಪ್ರೈಸಸ್ಸು ತೌಸಂಡ್ ಅಂದರೆ ಒಂದು ಫೈವ್ ಹಂಡ್ರೆಡ್ ಬಂದುಬಿಡುತ್ತೆ.
ಹೌದು.
ಓಕೆ, ಇದು ಸರ್ ಒನ್ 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 ಹಂಗೆ ತೋರಿಸ್ಕೊಂಡು ಹೋಗಿ ಸರ್.
ಪ್ರೀಮಿಯಂ ಆ್ಯಂಟಿಕ್ ಕ್ವಾಲಿಟಿ ಇದೆ.
ಓಕೆ
ಇದೆಲ್ಲ ನಿಮಗೆ ಸೆಟ್ಸ್ ನೋಡ್ತೀನಿ ಅಂದರೆ nine thousand, ten thousand, twelve ತೌಸಂಡ್ವರೆಗೂ ಇದೆ.
ಓಕೆ
ಇದರಲ್ಲೂ ಆಫ್ ಇದೆ. ಪ್ರೀಮಿಯಂ ಬರುತ್ತೆ ಮೇಡಮ್ ಇದು.
ಓಕೆ, ಇದೆಲ್ಲ ನೈನ್ ತೌಸಂಡ್ ಅಂದರೆ ಸ್ಟಾರ್ಟಿಂಗ್ ಪ್ರೈಸು?
ನೈನ್ ಸ್ಟಾರ್ಟಿಂಗ್ಗೆ ಏಯ್ಟ್ರಿಂದ ಟ್ವೆಲ್ವರೆಗೂ ಇದೆ.
ಓಕೆ, ಸ್ಟಾರ್ಟಿಂಗ್ಗೆ ಏಯ್ಟ್ ತೌಸಂಡಿಂದ ನಾ ಟ್ವೆಲ್ ತೌಸಂಡ್ವರೆಗೂ ಸಿಗುತ್ತೆ.
ಟ್ವೆಲ್ವರೆಗೂ ಅಲ್ಲಿ four thousand five six.
ಸೊ ಅಲ್ಲಿಗೆ ನಿಮಗೆ four thousand five thousand ಸಿಕ್ಬಿಡುತ್ತೆ. ಓಕೆ, ಇದರೆಲ್ಲ ಮೂರು ವೆರೈಟೀಸ್ ನೋಡ್ಬೋದು, ತುಂಬಾ ವೆರೈಟೀಸ್ ಇದೆ.
ಇದು ಪ್ರೀಮಿಯಂ ಆ್ಯಂಟಿಕ್ಕು.
ಪ್ರೀಮಿಯಂ ಆ್ಯಂಟಿಕ್ಕು. ಸರ್, ಇದು ವಾರಂಟಿ ಎಷ್ಟು? ಬ
ಅದರಲ್ಲೇ ನಿಮಗೆ ಸೆಕೆಂಡ್ ಕ್ವಾಲಿಟಿ ಕೂಡ ಇದೆ. ಸೆಕೆಂಡ್ ಕ್ವಾಲಿಟಿ ಬೇಕಂದ್ರೆ ಇದು ಬಂದ್ಬಿಡುತ್ತೆ.
ಸೆಕೆಂಡ್ ಕ್ವಾಲಿಟಿನಾ?
ಇದೆಲ್ಲ second quality, ಮಜಾ ಕ್ವಾಲಿಟಿ ಅಂತ ಹೇಳ್ಬೋದು.
second quality thousand ರುಪೀಸಿಗೆ ಬಂದ್ಬಿಡುತ್ತಂತೆ ನೋಡಿ. ಇದು ಬರೀ ಸಾವಿರ ರೂಪಾಯಿಗೆ ಸಿಗತ್ತೆ ಈ ಥರದ್ದು, ತುಂಬಾ ಚೆನ್ನಾಗಿದೆ.
ಇದೆಲ್ಲ ಮಜಾ ಕ್ವಾಲಿಟಿ.
ಓಕೆ, ಮಜಾ ಕ್ವಾಲಿಟಿನಾ?
ಹೌದು ಮೇಡಮ್.
ಓಕೆ, ಚೆನ್ನಾಗಿದೆ ನೋಡಿ, ಡಿಸೈನ್ ಸೂಪರ್ ಆಗಿದೆ.
ಇದೆಲ್ಲ ನಿಮಗೆ ಟೂ ತೌಸಂಡ್ ಇದೆ, ತೌಸಂಡ್ ರುಪೀಸ್ಗೆ ಸಿಕ್ಬಿಡುತ್ತೆ ಎಲ್ಲ.
ಟೂ ತೌಸಂಡ್ ರುಪೀಸ್ ಇರೋದು ತೌಸಂಡ್ ರುಪೀಸ್ಗೆ.
ತೌಸಂಡ್ಗೆ
ಓಕೆ, ಇದೆಲ್ಲ ಟೂ ತೌಸಂಡ್ ಇರೋದು ತೌಸಂಡ್ ರುಪೀಸು. ಸರ್, ಇದು ಟೂ ತೌಸಂಡು ಫುಲ್ ಸೆಟ್ಟಾ ಅಥವಾ sing single?
full set, full set two thousand thousand ಸಿಗುತ್ತೆ.
Full set two thousand rupees ಇರೋದು ಬರೀ ತೌಸಂಡ್ ರುಪೀಸ್ಗೆ. ಓಕೆ, ಇಷ್ಟು ನೋಡಿ, ವಿತ್ ಇಯರಿಂಗ್ಸು, ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಸೇರಿ thousand rupees only. Okay, so ಅದಕ್ಕೆ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಎಲ್ಲ ವೆರೈಟಿ ನೋಡ್ಬೋದು, ವಿಡಿಯೋದಲ್ಲಿ ಅಷ್ಟು ಗೊತ್ತಾಗೋದಿಲ್ಲ.
ಹೌದಾ?
ಕೊಯಮತ್ತೂರು ಏಡಿನಾ?
ಹೌದು ಮೇಡಮ್, ಕೊಯಮತ್ತೂರು ರೆಡಿ ಐತಿ.
ಓಕೆ, ಹಾಂ,
ಇದನ್ನು ಪ್ರೀಮಿಯಂ ಕ್ವಾಲಿಟಿ ಇದು. ಇದೆಲ್ಲ ತ್ರೀ ತೌಸಂಡ್ ಇದೆ, ತೌಸಂಡ್ ಫೈವ್ ಹಂಡ್ರೆಡ್ಗೆಲ್ಲ ಸಿಕ್ಬಿಡುತ್ತೆ ಸೆಟ್ಟಲ್ಲಿ.
only thousand five hundred.
ಹೌದು ಮೇಡಮ್.
Okay, ಚೆನ್ನಾಗಿದೆ ನೋಡಿ, ಬರೀ ಸಾವಿರದ ಐನೂರು ರೂಪಾಯಿಗೆ ತುಂಬಾ ಚೆನ್ನಾಗಿದೆ. ಸೊ ಇದು ಕೂಡ ಸೆಟ್ಟೇ ಬಂದ್ಬಿಡುತ್ತಲ್ಲ ತೌಸಂಡ್ ಫೈವ್ಗೆ.
ಹೌದು.
ಓಕೆ, ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ, ಬರೀ ಸಾವಿರದ ಐನೂರು ರೂಪಾಯಿಗೆ. ಈ ಥರ ತುಂಬ ವೆರೈಟೀಸ್ ಇದೆ.
ಕರ್ಸು ಇದೆಲ್ಲ ನಿಮಗೆ ಹಾಂ ಫೈವ್ ತೌಸಂಡ್ ಫೋರ್ ಹಂಡ್ರೆಡ್ ಇದೆ.
ಚೋಕರ್ಸು ಏಡಿ ಸ್ಟೋನಲ್ಲಿ ಫೈವ್ ತೌಸಂಡ್ ಚೇಂಜ್ ಇದೆ. ಸೊ ಅದರಲ್ಲಿ ಹಾಫ್ ಪ್ರೈಸು ನಿಮಗೆ ಒಂದು ಎರಡೂವರೆ ಸಾವಿರ, ಎರಡು ಸಾವಿರ, ಎರಡು ಸಾವಿರದ ಏಳ್ನೂರು ಈ ಥರ ಬಂದ್ಬಿಡುತ್ತೆ.
ಆಫ್ ಆಗುತ್ತೆ. ಎರಡು ಸಾವಿರ.
ಇದು ನಾಲ್ಕು ಸಾವಿರದ ಐನೂರು ಇದೆ ನಿಮಗೆ, ಅದರಲ್ಲಿ ಹಾಫ್ ಪ್ರೈಸ್ ಬಂದ್ಬಿಡುತ್ತೆ, ಒಂದು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಆ ಥರ. ಓಕೆ, ಇದು ಅಷ್ಟೇ ನಾಲ್ಕು ಸಾವಿರದ ಐನೂರು ರೂಪಾಯಿ ಇದೆ. ಎಲ್ಲ ಪ್ರೀಮಿಯಂ ಕ್ವಾಲಿಟಿ ನೆಕ್ಲೆಸಸ್ ಫ್ರೆಂಡ್ಸ್, ನಿಮಗೆ ಹಾಫ್ ಪ್ರೈಸ್ಗೆ ಸಿಗ್ತಾ ಇದೆ.
ಏಡಿ ಸ್ಟೋನ್ಸ್ ಮೇಡಮ್.
ಒಂದ್ಸಲ ಶಾಪ್ ವಿಸಿಟ್ ಮಾಡಿ, ಇನ್ನು ತರ್ಟಿ ಡೇಸ್ ನಿಮಗೆ ಟೈಮ್ ಇರುತ್ತೆ. ಸೊ ಅಷ್ಟರಲ್ಲಿ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ವಿಕ್ಟೋರಿಯನ್ನಾ ನೋಡಿ, ವಿಕ್ಟೋರಿಯನಲ್ಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ,
ಇದು ಸೆಟ್ ಎಷ್ಟಾಗ್ಬೋದು? ಲೆವೆನ್ ತೌಸಂಡ್ ಫೋರ್ ಏಯ್ಟಿ ಇದೆ. ಓಕೆ, ಇದು ಲೆವೆನ್ ತೌಸಂಡ್ ಫೋರ್ ಏಯ್ಟಿ ಇದೆ. ಸೊ ಅದರಲ್ಲಿ ಹಾಫ್ ಪ್ರೈಸು ನಿಮಗೆ ಒಂದು ಸಿಕ್ಸ್ ತೌಸಂಡ್ ಆಗುತ್ತೆ. Okay sir.
Short chain ತೊಗೊಂಡ್ರೆ ಶಾರ್ಟ್ ಆಗುತ್ತೆ
ಓಕೆ, ಹ್ಞೂ ನೋಡಿ, ಈ ಥರ ಸ್ಟೋನಲ್ಲೂ ಸಿಗತ್ತೆ. ಫುಲ್ಲು ಲಾಂಗ್ ಇದೆ ಇದು. ಇದು ಎಷ್ಟಾಗ್ಬೋದು ಸರ್? ತೌಸಂಡ್ ಫೋರ್ ಇದೆ. ಸೊ ಸಿಕ್ಸ್ ಹಂಡ್ರೆಡಾ?
ಮೇಡಮ್. ಇದು ಚೈನ್ಗೆ ಕಲರ್ಸ್ ಬರುತ್ತೆ.
ಏಡಿ ಡಾಲರ್ಸು.
ಹೌದು, ಇದು ಸ್ಟೋನ್.
ಸೊ ಒಂದು ಫೋರ್ ತೌಸಂಡ್ ಆಗುತ್ತಲ್ಲ ಟೋಟಲು?
ಹಾಂ, ಫೋರ್ ತೌಸಂಡ್ ಆಗುತ್ತೆ ನಿಮಗೆ, ಟೂ ತೌಸಂಡ್ ಬರುತ್ತೆ.
ಟೂ ತೌಸಂಡ್ಗೆ ಸಿಗುತ್ತೆ. ಓಕೆ, ನೋಡಿ, ಇದು ಬರೀ ಎರಡು ಸಾವಿರ. ಇದೆಲ್ಲ ಗ್ಯಾರಂಟಿ ಒಡವೆಗಳು, ಹಾಫ್ ಪ್ರೈಸೇ ಸಿಗ್ ಕಡಿಮೆನೂ ಸಿಗತ್ತೆ.
ನಿಮಗೆ ಕಮ್ಮಿ ಇದರಲ್ಲಿ ಕಮ್ಮಿಲಿ ಬೇಕಂದ್ರೆ ಡಾಲರ್ ಸ್ಟೋನ್ ಕ್ವಾಲಿಟಿ ಮೇಲೆ ಸಿಗುತ್ತೆ.
Main road.
ಎಂಟುನೂರು ರೂಪಾಯಿ
Okay, with mop ಇರುವಂಥದ್ದು ನೋಡಿ, ಚೆನ್ನಾಗಿದೆ. ಇದೆಲ್ಲ ಎಷ್ಟು ಸರ್ ಪ್ರೈಸು?
ಮೇಡಮ್. ಇದು ಏಯ್ಟ್ ಹಂಡ್ರೆಡ್ ತೌಸಂಡ್ ಆ ಥರ ಇದೆ.
ಎಂಟುನೂರು ರೂಪಾಯಿ, ಒಂಬೈನೂರು ಸಾವಿರ ರೂಪಾಯಿ ಆ ಥರ ಇದೆ.
ಸಾವಿರ ರೂಪಾಯಿ, ಹಾಂ, ಸಾವಿರ ರೂಪಾಯಿವರೆಗೂ ಇದೆ.
ಓಕೆ, fifty percent discount ಐನೂರು ರೂಪಾಯಿಗೆ ಸಿಕ್ಬಿಡುತ್ತೆ.
ಅದರಲ್ಲೂ fifty percent, five hundred, four, ಐನೂರು, ನಾನ್ನೂರು.
ಓಕೆ, ನೋಡಿ ಇದೆಲ್ಲ ತುಂಬ ಚೆನ್ನಾಗಿದೆ ವಿತ್ ಮೋಪು ಸರಗಳು ಚೆನ್ನಾಗಿದೆ.
ಏನೋ
ಸೊ ಇಲ್ಲಿ ಆಲ್ರೆಡಿ ಪ್ರೈಸಸ್ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಏನು ಪ್ರೈಸಸ್ ಮೆನ್ಷನ್ ಮಾಡಿದ್ದಾರೆ ಅದ್ರಲ್ಲಿ ಹಾಫ್ ಪ್ರೈಸ್ ಇರುತ್ತೆ ನಿಮಗೆ. ಟೂ ತೌಸಂಡ್ ಇದ್ದರೆ ತೌಸಂಡ್ ರುಪೀಸು, ಫೈವ್ ಹಂಡ್ರೆಡ್ ಇದ್ದರೆ ಟೂ ಫಿಫ್ಟಿ. ನೋಡಿ ಇದು ಸೆವೆನ್ ಫಿಫ್ಟಿ ಇದೆ. ಸೊ ನಿಮಗೆ ಒಂದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡಲ್ಲಿ ಸಿಕ್ಬಿಡುತ್ತೆ. ಓಕೆ,
ಒಂದು
ಮೋಹನ್ಮಾಲ. ಓಕೆ, ಮೋಹನ್ಮಾಲ ನೋಡಿ ಚೆನ್ನಾಗಿದೆ ಅಂತ. ಸೊ ಇದು ಸ್ಟಾರ್ಟಿಂಗ್ ಪ್ರೈಸು ಐನೂರೈವತ್ತಿದೆ. ಐನೂರೈವತ್ತರಲ್ಲಿ ನಿಮಗೆ half price two seventy five rupees ಬರುತ್ತೆ.
two seventy five rupees.
ಇದರಲ್ಲಿ ಯಾವ್ದು ತೊಗೊಂಡ್ರು ಅಷ್ಟೇ ಇದೆ, ಆಲ್ಮೋಸ್ಟು ಎಲ್ಲ ಐನೂರೈವತ್ತಿದೆ, ಟೂ ಸೆವೆಂಟಿ ಫೈವ್ ರುಪೀಸ್ ಬೀಳುತ್ತೆ. ಓಕೆ, ಇದೆಲ್ಲ ಜೆಂಟ್ಸಿಗೆ ಚೈನು ಚೆನ್ನಾಗಿದೆ, ladies wear ಮಾಡ್ಬೋದು.
Ladies
Okay, so nine hundred, six hundred, thousand rupees ಈ ಥರ ಇದೆ ಇದು. ಅದರಲ್ಲಿ ಹಾಫ್ ಪ್ರೈಸಸ್ಸು ಫೈವ್ ತರ್ಟಿ ಇದೆ. ನಿಮಗೆ ಒಂದು T two sixty five, two seventy ರುಪೀಸ್ಗೆ ಬಂದ್ಬಿಡುತ್ತೆ ಚೈನ್ಸು. ಬೇರೆ ಬೇರೆ ಡಿಸೈನ್ ಇದೆ ನೋಡಿ.
ಕಾಲ್ chain
ಕಾಲ್ ಚೈನ್ಗಳು ಇದು ಗ್ಯಾರಂಟಿ ಗೋಲ್ಡಲ್ಲಿ ಬರುತ್ತೆ.
four fifty, three fifty, four fifty, three fifty, five ಹಂಡ್ರೆಡ್ವರೆಗೂ ಇದೆ.
four fifty, three ಫಿಫ್ಟಿನಾ?
ಅದರಲ್ಲೂ ಆಫ್ ರೇಟ್ ಇದೆ.
ಓಕೆ, ಫೋರ್ ಫಿಫ್ಟಿ ಇರೋದೆಲ್ಲ ಹಾಫ್ ಪ್ರೈಸಿಗೆ, ಬರೀ two fifty, two hundred.
Two twenty five rupees only. Four fifty ಇರೋದು
Okay, ತುಂಬ ಚೆನ್ನಾಗಿದೆ. ಸೊ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಚೈನ್ಸು ಚೆನ್ನಾಗಿದೆ ಫ್ರೆಂಡ್ಸ್. ಹಾಫ್ ಪ್ರೈಸ್ ಆರಾಮಾಗಿ ಕೊಡ್ಬೋದು. ಯಾರಾದರೂ ಬಿಸ್ನೆಸ್ ಇಡಬೇಕು ಅಂದರೆ ಬಂದ್ಬಿಡಿ, ಎಲ್ಲ ಒಂದೇ ಸಲ ತೊಗೊಂಡು ಹೋಗ್ಬಿಡಿ. ಇದೆಲ್ಲ ಏನು ಪ್ರೈಸು? ಸೆವೆನ್ ಫಿಫ್ಟಿ, ಸಿಕ್ಸ್ ಫಿಫ್ಟಿನಾ? ನಾನ್ನೂರೈವತ್ತು, ಸಾವಿರದ ಮುನ್ನೂರು ಈ ಥರ ಇದೆ. ಸೊ ಇದರಲ್ಲೆಲ್ಲ ಹಾಫ್ ಪ್ರೈಸು. ಓಕೆ, ಚೆನ್ನಾಗಿದೆ ನೋಡಿ. ಕರಿಮಣಿಯಲ್ಲೂ ಸಿಗತ್ತೆ, ವೈಟ್ ಪರ್ಲ್ಸಲ್ಲೂ ಸಿಗತ್ತೆ, ಮತ್ತು ರೆಡ್ ಮುತ್ತುಗಳಲ್ಲೂ ಸಿಗತ್ತೆ. ಚೆನ್ನಾಗಿದೆ. ಸೊ ಪೆಂಡೆಂಟ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ಸರ್ ಫೋರ್ ಹಂಡ್ರೆಡಾ?
ಹಂಡ್ರೆಡ್ ರುಪೀಸಿಂದ ಇದೆ ಮೇಡಮ್ ಶಾರ್ಟ್ ಚೈನ್.
ಹಂಡ್ರೆಡ್ಗೂ ಸಿಗುತ್ತೆ ಚಿಕ್ಕದು.
ಹೌದು madam, hundred, one fifty, two hundred ಆ ಥರ ಸ್ಟಾರ್ಟಿಂಗ್ ಇದೆ.
okay, ಚಿಕ್ಕದೆಲ್ಲ hundred rupees. ಓಕೆ, ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ ಇರುವಂತಹ ಡಾಲರ್ಗಳು ಪೆಂಡೆಂಟು. ಸೊ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ನೂರು ರೂಪಾಯಿ ಇರೋದು ಐವತ್ತು ರೂಪಾಯಿ. ಈ ದೊಡ್ಡದೆಲ್ಲ ನಾನ್ನೂರು ರೂಪಾಯಿಗೆ ಸಿಕ್ಬಿಡುತ್ತೆ. ಸೊ ನಾನ್ನೂರು ರೂಪಾಯಿ ಇರೋದು ನಿಮಗೆ ಬರೀ ಇನ್ನೂರು ರೂಪಾಯಿ. ಮುನ್ನೂರು ರೂಪಾಯಿ ಇದೆ ಇದು ನೋಡಿ, ಇದು ಬರೀ ಮುನ್ನೂರು ರೂಪಾಯಿ ಇದೆ ನಿಮಗೆ, one fifty only. Okay sir, ಚೆನ್ನಾಗಿದೆ. ಎಲ್ಲ ಪೆಂಡೆಂಟ್ಸ್ಗಳೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಗ್ಯಾರಂಟಿ. ಓಕೆ,
ಹಾಗಾಗಿ
ಹ್ಞೂ ಇದೆಲ್ಲ five fifty five, three fifty, starting three ಫಿಫ್ಟಿಯಿಂದ ಇದೆ ಬೈತಲೆ ಬಟ್ಟೆಗಳು. ಇದು ಕೂಡ ಹಾಫ್ ಪ್ರೈಸು, ತ್ರೀ ಹಂಡ್ರೆಡ್ ಇರೋದೆಲ್ಲ ಒನ್ ಫಿಫ್ಟಿ. ಅದರಲ್ಲೇ ಪ್ರೈಸಸ್ ಕೂಡ ಮೆನ್ಷನ್ ಮಾಡಿದ್ದಾರೆ, ಅದರಲ್ಲಿ ಹಾಫ್ ಪ್ರೈಸ್ ಸಿಗುತ್ತೆ ನಿಮಗೆ. ಕೊರಿಯರ್ ಫೆಸಿಲಿಟಿ ಇಲ್ಲ ಫ್ರೆಂಡ್ಸ್, ಶಾಪ್ ವಿಸಿಟ್ ಮಾಡಬೇಕು. ಚೆನ್ನಾಗಿದೆ.
ಏಯ್ಟ್ ಹಂಡ್ರೆಡ್ ತೌಸಂಡ್ವರೆಗೂ ಇದೆ, ಆಫ್ ಆಗುತ್ತೆ.
ಏಯ್ಟ್ ಹಂಡ್ರೆಡಿಂದ ತೌಸಂಡ್ವರೆಗೂ. ಓಕೆ, ಇದೆಲ್ಲ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡಲ್ಲಿ ಬಂದ್ಬಿಡುತ್ತೆ ನಿಮಗೆ. ಗ್ಯಾರಂಟಿ ಜುಮ್ಕಾಗಳು ಚೆನ್ನಾಗಿದೆ. ಇದು ಸೇಮಾ ಏಯ್ಟ್ ಹಂಡ್ರೆಡ್ ತೌಸಂಡಾ ಸರ್? ಇದು ಇದು ಕೂಡ ಏಯ್ಟ್ ಹಂಡ್ರೆಡ್ ತೌಸಂಡಾ?
ಹೌದು ಮೇಡಮ್.
ಓಕೆ. ಏಡಿ ಸ್ಟೋನಲ್ಲಿ ಸ್ಟಡ್ಗಳು. ಓಕೆ, ನೈನ್ ಏಯ್ಟಿ ಇದೆ. ಸೊ ಇದೆಲ್ಲ nine eighty thousand, half price five hundred. ಬೇರೆ ಬೇರೆ ಡಿಸೈನ್ಸ್ ಇದೆ. ಅದು ಮ್ಯಾಟ್ ಜುಮ್ಕಿನಾ? ಸ್ಟಾರ್ಟಿಂಗ್ ಪ್ರೈಸು ತೌಸಂಡ್ ಇದು ಕೂಡ. ಓಕೆ ಓಕೆ, ಇದು ತೌಸಂಡ್ ಏಯ್ಟಿನಾ?
ಹೌದು ಮೇಡಮ್, ಇದು ಚಾಂದ್ಬಾಲಿ ಟೈಪ್.
ಓಕೆ, ತೌಸಂಡ್ ಏಯ್ಟಿ ಇದೆ. ಸೊ ನಿಮ್ಗೊಂದು ಫೈವ್ ಫಿಫ್ಟಿಗೆ ಬಂದ್ಬಿಡತ್ತೆ. ಈ ಥರ ತುಂಬ ವೆರೈಟೀಸ್ ಇದೆ ಇನ್ನು. ನೀವು ಸೊ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ತುಂಬ ಸೌಂಡ್ ಇದೆ. ಸೊ ಮೇನ್ ರೋಡ್ ಆಗಿರೋದ್ರಿಂದ ತುಂಬ ಸೌಂಡ್ ಇದೆ. ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಅಕ್ಕ, ಇದೆಲ್ಲ ಬಂದು ನಿಮಗೆ ಎರಡು ಇದು ಎರಡು ಸಾವಿರದ ಒಂಬೈನೂರು ರೂಪಾಯಿ ಬರುತ್ತೆ. ಇದರಲ್ಲಿ half percent fifty percent discount ಆಗುತ್ತೆ.
half. ಓಕೆ, ಇದು ತೌಸಂಡ್ ನೈನ್ ಏಯ್ಟಿ ರುಪೀಸು.
ಇದು ಅಷ್ಟೇ. ಹಾಂ, ಇದರಲ್ಲೆಲ್ಲ twenty pers fifty percent discount ಆಗುತ್ತೆ.
ಇದು ತೌಸಂಡ್ ಫೋರ್ ಏಯ್ಟಿ, ಗ್ರೀನ್ ಪರ್ಲ್ಸ್ ಇರುವಂಥದ್ದು. ತೌಸಂಡ್ ಫೋರ್ ಏಯ್ಟಿಲಿ ಹಾಫ್ ಪ್ರೈಸು ವಿತ್ ಇಯರಿಂಗ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ with earrings.
ಹ್ಞೂ ವಿತ್ ಇಯರಿಂಗ್ಸ್ ಬರುತ್ತೆ.
Thousand four eighty, sorry thousand nine eighty ಇದು. ಇದು ಕೂಡ
ಇದು black finishing,
black finishing. Okay, ಚೆನ್ನಾಗಿದೆ.
black finishing ಬರುತ್ತೆ.
ಹಾಂ ಹಾಂ two thousand two ಏಯ್ಟಿ ಎಲ್ಲದಕ್ಕೂ ವಿತ್ ಇಯರಿಂಗ್ಸು.
ಎಲ್ಲದಕ್ಕೂ with earrings ಬರುತ್ತೆ. ಇದು ನಿಮಗೆ ಡಿಸ್ಕೌಂಟ್ ಹೋಗಿ ತೌಸಂಡ್ ಒನ್ ಹಂಡ್ರೆಡ್ ಬರುತ್ತೆ.
Thousand one hundred.
ಹಾಂ, ಸಿಗುತ್ತೆ.
Okay, black fini black ಫಿನಿಶಿಂಗಲ್ಲಿ broad.
ಹಾಂ, ಫೈವ್ ತೌಸಂಡ್ ಇದೆ, ಡಿಸ್ಕೌಂಟ್ ಹೋಗಿ two thousand five hundred ಬರುತ್ತೆ.
ಹ್ಞೂ ಹ್ಞೂ two thousand five hundred ಆಗುತ್ತೆ. ಓಕೆ ಸರ್, ಒಂದು ನಿಮಿಷ ಕೈ ಎತ್ತಿ ಸರ್. ಚೆನ್ನಾಗಿದೆ. ಇದೆಲ್ಲ ಏನು ಪ್ರೈಸು ಸರ್?
ಅಕ್ಕ, ಇದೆಲ್ಲ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಆಗುತ್ತೆ, ಸೆವೆನ್ ಫಿಫ್ಟಿ ಬರುತ್ತೆ.
ಓಕೆ, ಹಾಂ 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 ಸೆವೆನ್ ಫಿಫ್ಟಿ ಬರುತ್ತೆ. ಚೆನ್ನಾಗಿದೆ ನೋಡಿ ಇದೆಲ್ಲ.
ಇವರು
ಇದು ಬ್ಯಾಂಗಲ್ಸು ತೌಸಂಡ್ ಟೂ ಫಿಫ್ಟಿ ಇದೆ, sorry thousand two hundred, so six hundred ಇದು. ಚೆನ್ನಾಗಿದೆ,
ಅಕ್ಕ, ಇದು total twelve thousand three eighty ಇದೆ.
ತುಂಬಾ ಚೆನ್ನಾಗಿದೆ ಎಲ್ಲ. ಇದೆಲ್ಲ ಏಡಿ ಸ್ಟೋನಲ್ಲಿ. ವಾವ್, ಸಖತ್ತಾಗಿದೆ.
ಆರ್ವೇಲು
ಇದೆಲ್ಲ ತ್ರೀ ತೌಸಂಡ್ ಫೋರ್ ಹಂಡ್ರೆಡು.
ಹಾಂ, ಆರ್ವೇಲ್ ಇಲ್ಲ,
ಚೆನ್ನಾಗಿದೆ.
నూట తొంభై.
ಇಯರ್ಲಿ.
ಇದೆಲ್ಲ ಏನು ಪ್ರೈಸ್ ಸ್ಟಾರ್ಟಿಂಗು ಈ ಥರ ಚೋಕರ್ಸ್ಗಳು?
ಇದೆಲ್ಲ ನಿಮ್ಗೆ ಬಂದು thousand nine hundred.
Thousand nine fifty. ಇದು ತೌಸಂಡ್ ನೈನ್ ಫಿಫ್ಟಿ ಅಂತೆ.
ತೌಸಂಡ್
So half price. So two ತೌಸಂಡಲ್ಲಿ ನಿಮಗೊಂದು ಒಂದು ಸಾವಿರಕ್ಕೆ ಬಂದ್ಬಿಡುತ್ತೆ ಈ ಥರದ್ದು. ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ.
ನಿಮಗೆ ಸ್ಟಾರ್ಟಿಂಗು ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಇದು ಕೂಡ ತೌಸಂಡ್ ನೈನ್ ಫಿಫ್ಟಿ. ಈ ಥರದ್ದು ನೈನ್ ಹಂಡ್ರೆಡಿಂದ, ಒಂಬೈನೂರು ರೂಪಾಯಿಂದ ಸಿಗುತ್ತೆ.
ನೈನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ thousand nine fifty, two thousand ಇರುವಂಥದ್ದು ಹಾಫ್ ಪ್ರೈಸು.
ಇದನ್ನು ನೈನ್ ಹಂಡ್ರೆಡೇನೆ.
ಇದು ನೈನ್ ಹಂಡ್ರೆಡಾ?
ಹ್ಞೂ, ಫೋರ್ ಫಿಫ್ಟಿ ಬರುತ್ತೆ.
ನೋಡಿ, ಈ ಪರ್ಲ್ಸಲ್ಲಿ ನೈನ್ ಹಂಡ್ರೆಡ್ ಅಂತೆ. ಸೊ ಫೋರ್ ಫಿಫ್ಟಿಗೆ ನಿಮ್ಗೆ ಈ ಥರದ್ದು ಸಿಕ್ಕತ್ತೆ. ಚೆನ್ನಾಗಿದೆ. ಸೊ ಆ ಥರದ್ದು ತುಂಬ ವೆರೈಟೀಸು ಇಲ್ಲಿ ಇದೆ ನೋಡಿ, ಇಲ್ಲೆಲ್ಲ ಇಟ್ಟಿದ್ದಾರೆ. ನಾವು ಸ್ಯಾಂಪಲ್ಗೆ ಸಿಂಗ್ ಸಿಂಗಲ್ ತೋರಿಸ್ತಾ ಇದ್ದೀನಿ. ಇದರಲ್ಲೂ ಕೂಡ ಕಲರ್ಸ್ ಇದೆ
ಅದ್ರ ಮೇಲೂ ಟೂ ತೌಸಂಡ್ ಮೇಲೆ ತಗೊಳ್ಬೋದು.
ನೋಡಿ. ಇದೆಲ್ಲ ತ್ರೀ ಸಿಕ್ಸ್ಟಿ, ತ್ರೀ ಸಿಕ್ಸ್ಟಿಯಿಂದ ಶುರು ಆಗುತ್ತೆ.
ನಂಬರ್ ಹೇಳ್ತೀನಿ, ಹಾಕ್ಸ್ಬಿಡಿ.
ಚೆನ್ನಾಗಿದೆ. ಸಿಂಗಲ್ಲು ಕೊಡ್ತೀರಾ, ಪೇರ್ ಕೊಡ್ತೀರಾ?
ಹಾಂ, ಸಿಂಗಲು ಕೊಡ್ತೀವಿ.
ಓಕೆ, ಇದರೆಲ್ಲ ತುಂಬ ವೆರೈಟೀಸ್ ಇದೆ.
ಸಿಕ್ಸ್ ತ್ರೀ
ಸೊ ಇಲ್ಲೊಂದು ಸ್ವಲ್ಪ ಇದೆ ನೋಡಿ. ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ.
ಸೈಜಸ್
ಸರ್, ಸೈಜಸ್ ಎಲ್ಲ ಇದೆಯಾ, ಸಿಗತ್ತಾ?
ಎಲ್ಲ ಸಿಗುತ್ತೆ. ಟೂ ಫೋರಿಂದ ಟೂ ಟೆನ್ವರೆಗೂ ಸಿಗುತ್ತೆ.
ಓಕೆ.